ನಾರದರಿಗೆ ಉಪದೇಶವನ್ನು ಮಾಡ್ತಾರೆ. ನಾರದರಿಗೆ ಉಪದೇಶ ಮಾಡಿದ ತಕ್ಷಣ ನಾರದರು ವೇದವ್ಯಾಸ ದೇವರಿಗೆ ಹೋಗಿ ಇದನ್ನು ಪ್ರಾರ್ಥನೆ ಮಾಡ್ತಾರೆ. ಸಮರ್ಪಣೆ ಮಾಡಿ ಈ 4 ಶ್ಲೋಕವನ್ನು ನೀನು ವಿಸ್ತಾರವಾಗಿ ಮಾಡಬೇಕು ಅಂತಂದು ಆ ವೇದವ್ಯಾಸ ದೇವರಿಗೆ ಪ್ರಾರ್ಥನೆ ಮಾಡ್ತಾರೆ. ವೇದವ್ಯಾಸ ದೇವರು ಆ ನಾರದರ ಪ್ರಾರ್ಥನೆಯಂತೆ 18,000 ಶ್ಲೋಕ, 4 ಶ್ಲೋಕದ ಪೂರ್ಣವಾಗಿ 18,000 ಶ್ಲೋಕವನ್ನು ಮತ್ತು 12 ಸ್ಕಂದಾತ್ಮಕವಾಗಿ ಅದನ್ನು ರಚನೆ ಮಾಡ್ತಾರೆ. ಆ ವೇದವ್ಯಾಸ ದೇವರು ರಚನೆ ಮಾಡಿದ ಮೇಲೆ ಶುಕಾಚಾರ್ಯರಿಗೆ ಉಪದೇಶವನ್ನು ಮಾಡ್ತಾರೆ. ಶುಕಾಚಾರ್ಯರು ಪರೀಕ್ಷಿತ್ ರಾಜನಿಗೆ, ಆ ಪರೀಕ್ಷಿತ್ ರಾಜನಿಗೆ ಉಪದೇಶ ಮಾಡುವಂತಹ ಸಂದರ್ಭದಲ್ಲೇ ಸೂತಾಚಾರ್ಯರು ಅವರೆಲ್ಲರೂ ಕೂಡ ಇರ್ತಾರೆ. ಆ ಸೂತಾಚಾರ್ಯರು ಶೌನಕಾದಿ ಋಷಿಗಳಿಗೆ ಉಪದೇಶವನ್ನು ಮಾಡ್ತಾರೆ. ಮತ್ತು ಇನ್ನೊಂದೇನು ಅಂತಂದರೆ, ಭಾಗವತವನ್ನು ಮೊದಲು ಇದು ಒಂದು ಕ್ರಮ, ಭಾಗವತ ಬಂದಂತಹ ಇದು ಒಂದು ಕ್ರಮ. ಇನ್ನೊಂದು ಕ್ರಮ ಯಾವುದು ಅಂತಂದರೆ, ನಾರಾಯಣ ಅವನು ಶೇಷದೇವರಿಗೆ ಉಪದೇಶವನ್ನು ಮಾಡ್ತಾನೆ. ಆ ಶೇಷದೇವರು ಸಾಂಖ್ಯಾಯನರಿಗೆ, ಸನಕಾದಿಗಳಿಗೆ ಮತ್ತು ಸಾಂಖ್ಯಾಯನರಿಗೆ ಉಪದೇಶವನ್ನು ಮಾಡ್ತಾರೆ. ಆ ಸಾಂಖ್ಯಾಯನರಿಂದ ಪರಾಶರರು, ಬೃಹಸ್ಪತ್ಯಾಚಾರ್ಯರು ಇವರೇ ಮೊದಲಾದವರು ಅಲ್ಲಿ ಉಪದೇಶವನ್ನು ಪಡಿತಾರೆ. ಇದಾದ ಮೇಲೆ ಆ ಪರಾಶರರಿಂದ ಮೈತ್ರೇಯರು ಉಪದೇಶವನ್ನು ಪಡಿತಾರೆ. ಮೈತ್ರೇಯರಿಂದ ಪರೀಕ್ಷಿತ ರಾಜ, ಇದು ವಿದುರ, ಅವನು ಉಪದೇಶವನ್ನು ಪಡಿತಾನೆ. ಇದು ಮೊದಲ ಪ್ರಕರಣದಲ್ಲಿ ಈ ವಿಷಯವನ್ನು ತಿಳಿಸಿ ಮುಂದೆ ಆ ಪರೀಕ್ಷಿತ ರಾಜನಿಗೆ ಹೇಗೆ ವೈರಾಗ್ಯ ಬಂತು, ಆಮೇಲೆ ಶುಕಾಚಾರ್ಯರು ಹೇಗೆ ಅಲ್ಲಿಗೆ ಬಂದರು, ಅವನಿಗೆ ಹೇಗೆ ಉಪದೇಶವನ್ನು ಮಾಡಿದರು, ಅದೆಲ್ಲವನ್ನು ಕೂಡ ಮುಂದಿನ ಪ್ರಕರಣಗಳಲ್ಲಿ ವಿಶಿಷ್ಟವಾದಂತಹ ಶೈಲಿಯಲ್ಲಿ ಆ ವಿಷ್ಣುತೀರ್ಥರು ಭಾಗವತ ಸಾರೋದ್ಧಾರ ಅಂತನ್ನುವಂತಹ ಗ್ರಂಥವನ್ನು ರಚನೆ ಮಾಡಿ ನಿತ್ಯದಲ್ಲಿಯೂ ಪಠಣ ಮಾಡೋದಕ್ಕೆ ಅನುಕೂಲವಾಗುವಂತೆ ಅನುಗ್ರಹವನ್ನು ಮಾಡಿದ್ದಾರೆ. ಆ ವಿಷ್ಣುತೀರ್ಥರ ಅನುಗ್ರಹದಿಂದ ನಮಗೆ ನಿತ್ಯದಲ್ಲೂ ಕೂಡ ಆ ಭಾಗವತವನ್ನು, ಸಚ್ಚಾಸ್ತ್ರವನ್ನು ಶ್ರವಣ ಮಾಡುವಂತೆ ಅವರೇ ನಮ್ಮಲ್ಲಿ ನಿಂತು ಅವರ ಅಂತರ್ಯಾಮಿಯಾದಂತಹ ರುದ್ರದೇವರು, ರುದ್ರದೇವರ ಅಂತರ್ಯಾಮಿಯಾದ ಎಲ್ಲ ತತ್ವಾಭಿಮಾನಿ ದೇವತೆಗಳು ಮತ್ತು ಭಾರತೀಯ ಮುಖ್ಯ ಪ್ರಾಣಾಂತರ್ಗತ ಭಗವಂತ ಪ್ರೇರಣೆ ಮಾಡಲಿ ಅಂತ ಹೇಳ್ತಾ ನನ್ನೆರಡು ಮಾತನ್ನು ಮುಗಿಸ್ತೇನೆ. ಹರೇ ನಮಃ. ಶ್ರೀಕೃಷ್ಣ ಅರ್ಪಣಮಸ್ತು.
ವಿಷ್ಣುತೀರ್ಥರ ಸಾರೋದ್ಧಾರವನ್ನು ಕುರಿತು ಪಂಡಿತ ಸುಮೇಧಾಚಾರ್ ಕಲ್ಲಾಪುರವರು ಚೆನ್ನಾಗಿ ನಿರೂಪಣೆ ಮಾಡಿದ್ದಾರೆ. ಅವರಿಗೆ ಧನ್ಯವಾದಗಳು. ಸಾರೋದ್ಧಾರದ ಬಗ್ಗೆ ಅನೇಕರು ಅನೇಕ ರೀತಿಯ ಅರ್ಥಗಳನ್ನು ಹೇಳ್ತಾರೆ. ಎಲ್ಲವೂ ಅದರ ಅರ್ಥಗಳೇ, ಎಲ್ಲವೂ ಜ್ಞಾನಿಗಳು ಹೇಳಿದ್ದೇ ಅರ್ಥ. ಸಾರೋದ್ಧಾರದ ಇನ್ನೊಂದು ಪರಂಪರಾ ಪ್ರಾಪ್ತವಾದ ಅರ್ಥ ಅಂದರೆ, ಸಾಮಾನ್ಯವಾಗಿ ಎಲ್ಲರೂ ಭಾಗವತದಲ್ಲಿ ಸಾರದ ಉದ್ಧಾರ ಅಂತಾರೆ. ಭಾಗವತವೇ ಸಾರ, ಭಾಗವತವೇ ಪುರಾಣದ ಸಾರ. ಅದರಲ್ಲಿ ಮತ್ತೆ ಸಾರದ ಉದ್ಧಾರ ಏನಿಲ್ಲ, ಅಸಾರ ಭಾಗ ಇಲ್ಲ ಅದರೊಳಗೆ. ಹಾಗಾಗಿ ಸಾರೋದ್ಧಾರ ಅಂದರೆ, ಸಾರ ಅಂದರೆ ಜೀವರು ಅಂತ ಅರ್ಥ. ಅರಾಹ ಅಂದರೆ ದೋಷಾಹ, ಅರ ಅಂದರೆ ದೋಷಗಳು, ನಾರ ಅಂದರೆ ಗುಣಗಳು. ದೇವರು ನಾರಾಯಣ, ಗುಣಪೂರ್ಣ ದೇವರು ನಾರಾಯಣ, ಜೀವರೆಲ್ಲ ಸಾರಾಯಣರು, ಇವರೆಲ್ಲ ದೋಷಪೂರ್ಣರು. ಅರಹ ಅಂದರೆ ದೋಷಗಳು, ಸಾರ ಅಂದರೆ ದೋಷಗಳಿಂದ ಕೂಡಿದ ಜೀವರು ಸಾರರು. ಆ ದೋಷಗಳಿಂದ ಕೂಡಿದ ಜೀವರ ಉದ್ಧಾರ ಭಾಗವತದಿಂದ ಹೇಗಾಗ್ತದೆ ಅಂತ ತಿಳಿಸೋದೇ ಭಾಗವತ ಸಾರೋದ್ಧಾರ. ಭಾಗವತದಿಂದ ಸಾರರಾದ ಜೀವರ ಉದ್ಧಾರ ಮಾಡುವ ಕ್ರಮ ಹೇಗೆ ವಿಷ್ಣುತೀರ್ಥರು 30 ಪ್ರಕರಣ ಸಂಗ್ರಹ ಮಾಡಿ ಕೊಟ್ಟಾರಲ್ಲ, ಆ ಕ್ರಮದಲ್ಲಿ ಭಾಗವತವನ್ನು ಓದೋದು. ಭಾಗವತದಿಂದ ದೋಷ ಸಹಿತರಾದ ಜೀವರು ದೋಷವನ್ನು ಕಳೆದುಕೊಂಡು ಉದ್ಧಾರವಾಗುವ ಬಗೆ ಹೇಗೆ ಅಂತ ತಿಳಿಸೋದು ಭಾಗವತ ಸಾರೋದ್ಧಾರ. ಅದಕ್ಕಾಗಿ ವಿಷ್ಣುತೀರ್ಥರು ಭಾಗವತದಲ್ಲಿ ಭಾಗವತವನ್ನು ಅನುಷ್ಠಾನ ಕ್ರಮಕ್ಕಾಗಿ, ಭಾಗವತವನ್ನು ಅನುಷ್ಠಾನ ಮಾಡೋದು ಹೇಗೆ ಅಂತ, ಭಾಗವತ ಹೇಳೋದು ಹೆಂಗೂ ಮಾಡಿ ಹೇಳಬಹುದು, ಯಾವ ಶ್ಲೋಕದಿಂದ ಹೇಳಿದರೂ ಭಾಗವತ ತಿಳಿಯುತ್ತದೆ. ಆದರೆ ಅನುಷ್ಠಾನ ಮಾಡಬೇಕು ಅಂದರೆ ಕ್ರಮ ಪ್ರಕಾರವಾಗಿಯೇ ಹೋಗಬೇಕು. ಹಾಗಾಗಿ ಆ ಭಾಗವತದ ಅನುಷ್ಠಾನದ ಕ್ರಮವನ್ನು 30 ಪ್ರಕರಣಗಳಲ್ಲಿ ವಿಭಾಗ ಮಾಡಿ ತಿಳಿಸಿಕೊಟ್ಟು ಭಾಗವತ ಸಾರೋದ್ಧಾರವನ್ನು ಮಾಡಿಕೊಟ್ಟು ಸಾರೋದ್ಧಾರ ಕರ್ತೃಗಳನ್ನು ಪ್ರಸಿದ್ಧರಾಗಿದ್ದಾರೆ. ಇನ್ನು ಮುಂದೆ ವಿದ್ವಾಂಸರು ಅನೇಕ ಜನ ಈಗ ಸೇರ್ತಾ ಇದ್ದಾರೆ ಸೇವಾಕ್ರಮದಲ್ಲಿ. ವಿದ್ವಾಂಸರಿಗೆ ಬೇಕಾದಷ್ಟು ಜ್ಞಾನ ಸಂಪಾದನೆ ಮಾಡಿದ್ದಾರೆ, ಉತ್ಸಾಹದಿಂದ ಬಂದಿದ್ದಾರೆ. ನೀವು ಕೇಳುವ ಭಕ್ತಿ ವಿಶ್ವಾಸಗಳಿಂದ ಕುಳಿತಿದ್ದೀರಿ. ಆದರೆ ಇಲ್ಲಿ ಒಂದೇ ಒಂದು ಕೊರತೆ ಅಂದರೆ ಇನ್ನು ಸಮಯದ ಕೊರತೆ. ಸಮಯ, ಎಲ್ಲರೂ ಸಮಯಕ್ಕೆ ಬದ್ಧರಾಗಿ ನಡಿಬೇಕಾಗ್ತದೆ. ಈಗ ನಾವು ಯಾವ ಕ್ರಮದಲ್ಲಿ ಹೊರಟೀವಿ ಅಂದರೆ, ಮೊದಲು ಬಂದ ಕುಳಿತ ವಿದ್ವಾಂಸರಿಗೆ ಮೊದಲು ಅವಕಾಶ ಕೊಡ್ತಾ ಇದ್ದೀವಿ. ಅವರು ಬಹಳ ಕೂತಿದ್ದಾರೆ, ಆದ್ದರಿಂದ ಯಾರು ಮೊದಲಿಂದ ಬಂದು ಕೂತಿದ್ದಾರೆ ಅವರ ಪ್ರವಚನವನ್ನು ಮಾಡಿಸ್ತಾ ಬಂದಿದ್ದೀವಿ. ಎಷ್ಟು ಜನಗಳಿಗೆ ಮಾಡಿಸ್ಲಿಕ್ಕೆ ಸಾಧ್ಯವೋ ಹೆಚ್ಚು ಜನಗಳಿಂದ ಮಾಡಿಸಬೇಕು ಅಂತ ನಮಗೆ ಅಪೇಕ್ಷೆ. ಹೆಚ್ಚು ಜನಕ್ಕೆ ಅವಕಾಶ ಕೊಡಬೇಕು. ಅವರು ಬಂದಿದ್ದಾರೆ ಸೇವಾ ರೂಪದಲ್ಲಿ. ಮತ್ತು ಜ್ಞಾನಿಗಳು ಬಂದಾಗ ಕೇಳೋದು ಜಿಜ್ಞಾಸುಗಳ ಕರ್ತವ್ಯ. ವಿಷ್ಣುತೀರ್ಥರ ಸೇವಾರೂಪದಲ್ಲಿ ಬಂದಿದ್ದಾರೆ. ಎಲ್ಲರಿಗೂ ಅವಕಾಶವನ್ನು ಕೊಟ್ಟು ಮಾಡಿಸುವ ಬಹಳ ದೊಡ್ಡ ಅಪೇಕ್ಷೆ ನಮಗಿರ್ತದೆ. ಆದರೆ ಸಮಯ ನಮ್ಮ ಕೈಲಿರಲ್ಲ. ಹಾಗಾಗಿ ಈ ಕಾರ್ಯಕ್ರಮದ ಸಂಯೋಜನೆಗೆ ಅನುಕೂಲವಾಗುವಂತೆ ಎಟ್ಲಿವರೆಗೆ ನಡೆಸಲಿಕ್ಕೆ ಆಗ್ತದೆ ಅಷ್ಟರವರೆಗೆ ಈ ಜ್ಞಾನಸತ್ರ ನಡೀತದೆ. ಆಮೇಲೆ ಅಕಸ್ಮಾತ್ ಯಾರಿಗಾದರೂ ಅವಕಾಶ ಸಿಗದೇ ಇದ್ದರೆ ಅವರು ಅನ್ಯಥಾ ಭಾವಿಸಬಾರದು, ಕ್ಷಮಿಸಬೇಕು ಅಂತ ಮೊದಲೇ ಕ್ಷಮಾಪಣೆಯನ್ನು ಕೇಳ್ತಾ, ಇದೀಗ ವಿಷ್ಣುತೀರ್ಥರ ವಂಶೀಯರೇ ಆಗಿ ಇಲ್ಲೇ ಹತ್ತಿರದಲ್ಲಿ ಹಲಗೇರಿಯಲ್ಲಿ ಪ್ರೌಢಶಾಲೆಯ ಮುಖ್ಯಾಧ್ಯಾಪಕರಾಗಿ.
ಆಸಕ್ತಿ ಇದ್ದು ಈಗ ಶಾಸ್ತ್ರಗ್ರಂಥವನ್ನು ಅಧ್ಯಯನ ಮಾಡುವ ಉತ್ಸಾಹಿಗಳಾದ ಗೋಪಾಲಕೃಷ್ಣಾಚಾರ್ಯ ಅಡವಿಯವರು ಸರಿಯಾಗಿ 10 ನಿಮಿಷಗಳ ಕಾಲ ತತ್ವಪ್ರಕಾಶಿಕ ತಮ್ಮ ಅನುವಾದವನ್ನು ವಿದ್ವಾಂಸರ ಎದುರಿಗೆ ಮಾಡಿ ಒಪ್ಪಿಸ್ತಾ ಇದ್ದಾರೆ. ಅವರು 10 ನಿಮಿಷ ತತ್ವಪ್ರಕಾಶಿಕ ಅನುವಾದ ಮಾಡ್ತಾರೆ.
ಹರಿ ಓಂ. ನಾರಾಯಣಂ ಗುಣೈಃ ಸರ್ವೈರುದೀರ್ಣಂ ದೋಷವರ್ಜಿತಂ ಜ್ಞೇಯಂ ಗಮ್ಯಂ ಗುರುಂಶ್ಚಾಪಿ ಹೇ ನತ್ವಾ ಸೂತ್ರಾರ್ಥ ಉಚ್ಯತೆ. ಶುದ್ಧಾನಂದೋರು ಸಂವಿದ್ವಿತಿಬಲ ಬಹುಲೌದಾರ್ಯ ವೀರ್ಯಾದಿದೇಹಂ ಚಿಂತಾ ಸಂತಾಪಲೇಪೋದ್ಭವ ಮೃತ್ಯುಮುಖರಾಶೇಷ ದೋಷಾತಿದೂರಂ ಸದ್ಭಿರ್ವೈರಾಗ್ಯಭಕ್ತಿಶ್ರುತಿಮತಿನಿಯತಧ್ಯಾನಜಜ್ಞಾನಯೋಗಾತ್ ಗಮ್ಯಂ ವಂದೇ ಮುಕುಂದಾಭಿಧಮಮಲಮಲಂ ಬ್ರಹ್ಮವೇದಾಂತವೇದ್ಯಂ. ಯಾಂಚಾಮಂದಿರಲೋಲಿತಾ ಯದವದಯದ್ವಿದ್ಯೇಂದಿರಾ ನಿರ್ಜರೈಃ ಜಾತೋ ಭಾರತಪಾರ್ಯಾತ್ ಸುತರುಃ ಸದ್ಬ್ರಹ್ಮಸೂತ್ರಾಮೃತಂ ಆಸೀತಂತ್ರಪುರಾಣಸಣ್ಮಣಿಗಣೋಃ ಜಾತಶುಕೇಂದುಃ ಸದಾ ಸೋಯಂ ವ್ಯಾಸುಧಾ ನಿರ್ಭೂತು ಮೇ ಭೂತೈ ಸದಾಂ ಭೂತಿತಾಃ. ಸ್ವಾಂತಧ್ವಾಂತನಿಕೃಂತನೆ ಜಿತಮಹಾವೈಕೃತ್ಯನಾಶಂ ವ್ರಜಂ ನಿರ್ದೋಷಂ ಜಿತಚಂದ್ರಿಚಂದ್ರಿಕಮಲಂ ತಾಪತ್ರಿಯೋರ್ಮೂಲನೆ ಗಾಂಭೀರ್ಯೈತ ಸಿಂಧುರಾಜಮಹಿತಂ ಭಾಷ್ಯಾಂ ಯದಾಶ್ಯಾಂ ಭುಜಾತ್ ಶ್ರೀಮಧ್ವಸಂಸೇವನಲಬ್ಧಶುದ್ಧವಿದ್ಯಾ ಪಂಕಜನಾಭತೀರ್ಥಕೃಪಾಲವಶ್ಯಾತ್ ನೈಮಿತ್ಯಮೇಷಾಂ ಶ್ರೀಮದ್ರಮಾರಮಣಸದ್ಗಿರಿಪಾದಸಂಗೀ ವ್ಯಾಖ್ಯಾನಿನಾದ ದಲಿತಾಖಿಲದುಷ್ಟದರ್ಪಂ ದುರ್ವಾದಿವಿದಾರಣದಕ್ಷದೀಕ್ಷಮಕ್ಷೋಭ್ಯತೀರ್ಥಮಗರಾಜನ್ ಮಹನ್ನಮಾಮಿ. ಅಥ ತತ್ಕೃಪಯಾ ಬ್ರಹ್ಮಸೂತ್ರಭಾಷ್ಯಾಂ ಯಥಾಮತಿಃ ವ್ಯಾಕುರ್ವೇ ಶ್ರೀಮದಾನಂದತೀರ್ಥಾರ್ಯಮುಖನಿಶ್ರಿತಂ ಗಂಗಾಸಂಗೀ ನಿರ್ಮಲ್ಯಂ ರತ್ಸಾದಿಲಭ್ಯತೆ ಯತಃ ವಾಚೋ ವಿಶುದ್ಧಿಸಿದ್ಧ್ಯರ್ಥಂ ಸಂಗಂ ವಂದೇ ಗುರೋರ್ಗಿರಃ. ಶ್ರುತಿಕ್ಷೀರಾಬ್ಧಿಮಾಮತ್ಯದ್ಧಿಮಂದರಮಹಿಭೃತಾಃ ಪ್ರಾಪ್ತಾ ನ್ಯಾಯಸುಧಾಯೇನ ತ್ವಂ ಜಯೀಂದ್ರಂ ಅಹಂ ಭಜೆ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮವ್ರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಆಪಾದಮೌಳಿಪರ್ಯಂತಂ ಗುರುಣಾಂ ಆಕೃತಿಂ ಸ್ಮರೇತ್. ಯಸ್ಯ ಪ್ರಚಂಡತಪಸಃ ಶ್ರುತಿಗೀತವೃತ್ತಃ ತುಷ್ಟೋ ಹರಿಃ ವಶಂ ವದತಾಮವಾಪಃ. ಶ್ರೀಮನ್ಮಧ್ವಮತಪೂರ್ಣಚಂದ್ರಃ ಶ್ರೀವಿಷ್ಣುತೀರ್ಥಮುನಿರಾಟ್ ಮಧುಮಾತನೋತುಃ. ಸತ್ಯಂ ಸತ್ಯಂ ಪುನಃ ಸತ್ಯಂ ವಿಷ್ಣುತೀರ್ಥಪ್ರಸಾದತಃ ಸರ್ವೇ ಕಾಮಾ ಭವಂಚೇವ ಶಪತ್ತೋ ಬಿಂಬಸನ್ನಿಧೌ. ಇಲ್ಲಿ ವಿಷ್ಣುತೀರ್ಥರ ಮಧ್ಯಾರಾಧನೆ ದಿವಸ ವಿಶಿಷ್ಟವಾಗಿ ವಿಷ್ಣುತೀರ್ಥರಿಗೆ ಜಯತೀರ್ಥರು ಅಂದರೆ ಎಲ್ಲರಿಗೂ ಅತಿ ಪ್ರಿಯರು. ಯಾಕಂತಂದು ಕೇಳಿದ್ರೆ ಅವರು ನೀಡಿರ್ತಕ್ಕಂಥ ಅನೇಕ ಗ್ರಂಥಗಳೇ ಪ್ರಮುಖವಾದಂಥ ಕಾರಣ. ಜಯತೀರ್ಥರು ಒಂದು ವೇಳೆ ಅವತಾರ ಮಾಡಿರಲಿಲ್ಲ ಅಂತಂತಂದ್ರೆ ನಾವು ನಮ್ಮ ಜೀವನದೊಳಗೆ ವಿಶಿಷ್ಟವಾದಂಥ ಗ್ರಂಥಗಳ ಅರ್ಥಗಳಲ್ಲೇ ತಿದ್ದಿದ್ವಿ. ಅದರಾಗ ಒಂದು ಮಹತ್ವವಾದಂಥ ಗ್ರಂಥ ಅಂತಂತ ಕೇಳಿದ್ರೆ ತತ್ವಪ್ರಕಾಶಿಕ. ಈ ತತ್ವಪ್ರಕಾಶಿಕದ ಒಳಗೆ ಅಬಾಧಾಧಿಕರಣ ಅಥವಾ ಶ್ರುತ್ಯಾಧಿಕರಣ, ಇದು ಈ ಒಂದು ಶ್ರುತ್ಯಾಧಿಕರಣದ ಒಳಗೆ ಒಂದೇ ಒಂದು ತತ್ವಪ್ರಕಾಶಿಕ ಅದ. ಅಂದರೆ ಇದು ಮೂರನೇ ಪಾದದ ಇಲ್ಲೇ 30ನೇ ಅಧಿಕರಣದ 50ನೇ ಸೂತ್ರವನ್ನು ಅನುವಾದಿಸ್ಲಿಕ್ಕೆ ಪ್ರಯತ್ನವನ್ನು ಪಡ್ತೇನೆ. ಹಂಸಕ್ಷೀರ ನ್ಯಾಯದಂತೆ ಇದನ್ನು ಪಂಡಿತರು ಸ್ವೀಕರಿಸಬೇಕು ಅಂತಂತ ಹೇಳಿ ಅವರಲ್ಲಿ ಕೇಳ್ಕೊಳ್ತಾ ಇದ್ದೀನಿ. ಇಲ್ಲೇ ಒಂದು ಸೂತ್ರ, ಓಂ ಶ್ರುತ್ಯಾದಿ ಬಲಿಯಶ್ಚತ್ವಾತ್ನ ಬಾಧತಃ ಓಂ. ಈ ಸೂತ್ರದೊಳಗೆ ಬಹಳಷ್ಟು ವಿಶಿಷ್ಟತೆಯನ್ನು ಹೊಂದಿದೆ. ಹೋದ ಸರಿ ಒಂದು ಉಪನ್ಯಾಸ ಮಾಡಿದ್ವಿ. ಆ ಉಪನ್ಯಾಸದೊಳಗೆ ನಮ್ಮ ಶೇಖರಾಚಾರ್ಯರು ನಮಗೆ ಭಾಳಷ್ಟು ಇದನ್ನು ಮಾಡಿ ಹೇಳ್ತಾರೆ. ಏನು ಅಂತಂತಂದು ಕೇಳಿದ್ರೆ, ಓಂ ಎಲ್ಲ ಅಕ್ಷರಗಳಿಗೂ ಕಾರಣನಾದವನು ಭಗವಂತನೇ ಅಂತಕ್ಕಂಥದ್ದನ್ನು ಮಾಡಲ್ಪಟ್ಟಿದ್ವಿ. ಇಲ್ಲೇ ಈ ಶ್ರುತಿ ಹೆಚ್ಚು ಸ್ಮೃತಿ ಹೆಚ್ಚು ಒಂದನೇದು ಪ್ರಶ್ನೆ ಪೂರ್ವಪಕ್ಷ. ಇಲ್ಲೇ ಭಾಷ್ಯೊಳಗೆ ಸಾಧಾರಣ ಬಲವತಿ ಶ್ರುತಿ ಇಂದ್ರ ಅಶ್ವಮೇಧಾನ್ ಶತಮಿಷ್ಠ ಅಭಿರಾಜಾ ಬ್ರಹ್ಮಣಾಮೀಡ್ಯಂ ಸಮವಚೋ ಉಪಾಪನ್ನಃ ನ ಕರ್ಮ ಧರ್ಮೈನ ಚಾನ್ಯೈಃ ಪಶ್ಯಂತಿ ಸುಖ್ಯಂ ತೇನ ತತ್ವಂ ಬ್ರವೀತಃ ಇತಿ ಬಲವತ್ಲಿಂಗಂ ಅಂತಕ್ಕಂಥ ಭಾಷ್ಯವನ್ನು ನೋಡಿದ ಮೇಲೆ ನಮಗೆ ಇದರೊಳಗೆ ಪೂರ್ವಪಕ್ಷ ಏನು ಬರ್ತದೆ, ಉತ್ತರ ಪಕ್ಷ ಏನು ಬರ್ತದೆ. ಇಲ್ಲಿ ಪೂರ್ವಪಕ್ಷದೊಳಗೆ ಅತ್ರ ಸಾಧನಾದಸ್ತಿ ಭಗವದ್ ಉಪಾದಾಸ್ಥಿತೆ ಜ್ಞಾನಶ್ಚ ಮೋಕ್ಷ ಸಾಧನ ಸಮರ್ಥನಾದಸ್ತಿ ಶಾಸ್ತ್ರಾದಿ ಸಂಗತಿ. ಇಲ್ಲಿ ಮೋಕ್ಷ ಸಾಧನವನ್ನು ಮಾಡ್ತಕ್ಕಂಥದ್ದೇ ಶಾಸ್ತ್ರಾದಿ ಸಂಗತಿ. ಅನ್ಯಥೋ ಉಪಾಸನಾ ವೈಯರ್ಥಾರ್ಥ ಸಮರ್ಥನೀಯ ಪ್ರಕೃತೋ ಮೋಕ್ಷ ಏವ ವಿಷಯ. ಇಲ್ಲಿ ಬೇಕಾಗಿದ್ದಂಥ ವಿಷಯ ಏನು ಅಂತಂದರೆ ಮೋಕ್ಷ ಏವ ವಿಷಯ. ಕಿಂ ಜ್ಞಾನ ಸಾಧ್ಯ ಉತಃ ಕರ್ಮಸಾಧ್ಯ ಇತಿ ಸಂದೇಹ. ಇಲ್ಲಿಗೆ ಬಂದು ನಿಂತು ಬಿಡ್ತೀವಿ. ಇಲ್ಲೇ ಜ್ಞಾನ ಒಂದೇ ಸಾಕು, ಮೋಕ್ಷಕ್ಕೆ ಹೋಗ್ಲಿಕ್ಕೆ ಕರ್ಮ ಬೇಕು.
ಈಗ ಇಲ್ಲಿ ಒಂದು ಶ್ರುತಿ ವಾಕ್ಯ ಬರ್ತದೆ. ಏನು ಅಂತಂದ್ರೆ, ಕರ್ಮಣ್ಯೇವ ಹಿ ಸಂಸಿದ್ಧಿ ಮಾಂ ಅಸಿದ್ಧತಾ ಜನಕಾದಯಾ. ಅಂದ್ರೆ ಇದ್ರ ಮೇಲ್ನೋಟಕ್ಕೆ ಅರ್ಥ ಹೆಂಗಾಗ್ತದೆ ಅಂತಂದು ಕೇಳಿದ್ರೆ, ಅನೇಕ ಯಾಗಗಳನ್ನು ಮಾಡಿದರು ಜನಕಾದಿಗಳು. ಇಲ್ಲೇನು ಮಾಡಿದರು ಅಂತಂದು ಕೇಳಿದ್ರೆ, ಕರ್ಮವನ್ನು ಮಾಡಿದರು, ಆ ಕರ್ಮದಿಂದ ಅವರು ಮೋಕ್ಷವನ್ನು ಸಂಪಾದಿಸಿದರು ಅಂತಕ್ಕಂಥ ಮೇಲ್ನೋಟಕ್ಕೆ ಕಾಣಬಹುದು. ಹಾಗಾದರೆ ಕರ್ಮ ಮುಖ್ಯನೋ ಜ್ಞಾನ ಮುಖ್ಯನೋ? ಕರ್ಮದಿಂದ ಮೋಕ್ಷ ಆಗ್ತದೋ ಜ್ಞಾನದಿಂದ ಮೋಕ್ಷ ಆಗ್ತದೋ? ಇದು ಪೂರ್ವಪಕ್ಷ. ಆದರೆ ಪೂರ್ವಪಕ್ಷದ ಏನು ಹೇಳ್ತಾರೆ ಅಂದ್ರೆ, ಇಲ್ಲ, ಕರ್ಮವನ್ನು ಅಷ್ಟ ಮಾಡಿಬಿಡ್ರಿ, ಜ್ಞಾನದ ಅವಶ್ಯಕತೆ ಏನಿಲ್ಲ, ಇದರಿಂದ ಮೋಕ್ಷ ಆಗ್ತದೆ ಅಂತಂತೇಳಿ ಉಳಿದ ಮತಗಳು ಹೇಳ್ತಾವೆ. ಆದರೆ ನಮಗೆ ಬೇಕಾಗಿರ್ತಕ್ಕಂಥದ್ದು ಏನು? ಇಲ್ಲೇ ಕರ್ಮ ಅಂತಕ್ಕಂಥ ಪದದ ಅರ್ಥ ಏನು? ಯಾಕೆ ಕರ್ಮಾದಿಗಳನ್ನು ಮಾಡಬೇಕು? ಇಲ್ಲೇ ಕರ್ಮಣ್ಯೈವಹ ಅಂತಕ್ಕಂಥ ಪದ, ಈ ಪದವನ್ನು ನಾವು ತೆಗೆದುಕೊಂಡಾಗ ಈ ಪದದೊಳಗೂ ಸಹ ನಮಗೆ ಅನೇಕ ವಿಷಯಗಳು ಗೊತ್ತಾಗ್ತದೆ. ಇಲ್ಲೇ ಭಗವದ್ಗೀತೆಯ 3ನೇ ಅಧ್ಯಾಯದ 20ನೇ ಶ್ಲೋಕದ ಒಂದು ಇದನ್ನು ಈಗಾಗಲೇ ವ್ಯಾಖ್ಯಾನವನ್ನು ಹೇಳಿದ್ರು. ಕರ್ಮಣ್ಯೈವ ಹೇ ಸಂಸಿದ್ಧಿಯ ಮಾಂ ಅಸ್ತಿ ಜನಕಾದಯ. ಶ್ರುತಿ ಹೆಚ್ಚೋ ಸ್ಮೃತಿ ಹೆಚ್ಚೋ ಮತ ತಿಕ್ಕಾಟ ತಲೆಯೊಳಗೆ. ಹಂಗಾರೆ ಕರ್ಮ ಅಂದರೆ ಏನು, ಈ ಕರ್ಮದಿಂದ ಆಗ್ತಕ್ಕಂಥ ಉಪಯೋಗಗಳು ಏನು ಅಂತಕ್ಕಂಥದ್ದು ಬರಲ್ಪಡ್ತದೆ. ಇಲ್ಲೇ ಹಾಗಾದರೆ ಕರ್ಮದಿಂದ ಮಾಡಬೇಕಾಗಿತ್ತು ಅಂತಂದರೆ ಜ್ಞಾನ ಯಾಕೆ ಬೇಕು? ಅಥವಾ ಜ್ಞಾನದಿಂದ ಹಾಕಿದ್ಮೇಲೆ ಕರ್ಮ ಯಾಕೆ ಮಾಡಬೇಕು? ಹಿಂಗೆ ವಿತ್ತಂಡವಾದಗಳು ಇದ್ದ ಇರ್ತಾವೆ. ಇಲ್ಲೇ ಈ ಜ್ಞಾನ ಅಂತಕ್ಕಂಥದ್ದು ಮೋಕ್ಷ ಸಾಧನಕ್ಕೆ ಅಬಾಧಿತ ಕರ್ಮಣ್ಯೇವಹ ಅಂತಕ್ಕಂಥ ಪದವನ್ನು ತೆಗೆದುಕೊಂಡ್ರೆ, ಮೋಕ್ಷ ಸಾಧನೆ ಆಗಬೇಕು ಅಂತಂತಂದ್ರೆ ಇಂದ್ರದೇವರು 100 ಅಶ್ವಮೇಧ ಯಾಗಗಳನ್ನು ಮಾಡಿದರು. ಅಶ್ವಮೇಧ ಯಾಗಗಳನ್ನು ಮಾಡಿದ ಮೇಲೆ 100 ಅಶ್ವಮೇಧ ಯಾಗ ಮಾಡೀನಿ, ಆದ್ರಿಂದ ಕರ್ಮ ಮಾಡೀನಿ, ಆದ್ದರಿಂದ ನನಗೆ ಏನು ಸಿಕ್ಕದಂತಂದ್ರೆ ಇಂದ್ರ ಪದವಿ ಸಿಕ್ಕದ, ಆದ್ದರಿಂದ ನಾ ಇಂದ್ರ ಪದವಿ ಒಳಗಿದ್ದೀನಿ ಅಂತಂತೇಳಿ ಇಷ್ಟ ಕೂಡ್ಬೋದಿತ್ತು ಇಂದ್ರದೇವರು. ಆದರೆ ಇಂದ್ರದೇವರು ಹಂಗೆ ಮಾಡಲಿಲ್ಲ. ಏನು ಮಾಡಿದರು ಅಂದ್ರೆ 100 ಅಶ್ವಮೇಧಗಳಾಗಿ ಇಂದ್ರದೇವರ ಆದರೂ ಸಹ ಬ್ರಹ್ಮದೇವರ ಹತ್ರ ಜ್ಞಾನೋಪದೇಶಕ್ಕಾಗಿ ಹೋದರು. ಯಾಕೆ ಅಂತ ಕೇಳಿದ್ರೆ, ಜ್ಞಾನೋಪದೇಶದೊಳಗೆ 100 ಅಶ್ವಮೇಧಗಳನ್ನು ಮಾಡಿದರೂ ಸಹ ಶಾಶ್ವತವಾದಂಥ ಸುಖ ಇಲ್ಲ. ಇಲ್ಲೇ ದೇವತೆಗಳಿಗೆ ಶಾಶ್ವತವಾದಂಥ ಸುಖ ಇಲ್ಲ ಅಂತಂದ್ರೆ ನಾವೇನೋ ಒಂದು ಪವಮಾನ ಹೋಮ ಮಾಡಿಬಿಟ್ಟಿರ್ತೀವಿ, ಇದರಿಂದ ನಮಗೆ ಶಾಶ್ವತ ಸುಖ ಆದಂತ ನಾವು ತಿಳ್ಕೊಂಡಿರ್ತೀವಿ. ಹಂಗೆ ನೋಡಿದ್ರೆ ದಿನಂಪ್ರತಿ ಹೋಮಗಳನ್ನು ಮಾಡಬೇಕಾಗ್ತದೆ. ಆದರೆ ಇಲ್ಲಿ ಅನೇಕ ಯಜ್ಞ ಯಾಗಾದಗಳನ್ನು ನೆರವೇರಿಸಿದರೂ ಸಹ ತತ್ವಜ್ಞಾನಕ್ಕೋಸ್ಕರವಾಗಿ ಬ್ರಹ್ಮದೇವರನ್ನು ಪ್ರಾರ್ಥನೆಯನ್ನು ಮಾಡಲ್ಪಡ್ತಾರೆ. ಅಂದಮೇಲೆ ಇಲ್ಲಿ ಏನು ಸಿದ್ಧ ಆಗ್ತದೆ ಅಂದ್ರೆ ತತ್ವಜ್ಞಾನದಿಂದಲೇ ಮೋಕ್ಷ, ಅಂದರೆ ಕರ್ಮದಿಂದ ಮೋಕ್ಷ ಇಲ್ಲ.
ಹಾಗಾದ್ರೆ ಕರ್ಮ ಮಾಡೋದು ಬಿಟ್ಬಿಟ್ರೆ ಆತು, ಖಾಲಿ ಕೊಡೋಣ ಸುಮ್ಮನೆ, ಯಾಕೆ ಆಗಲ್ಲ ಈ ಹವಿಸ್ಸುಗಳನ್ನು ಹಾಕೋತ ಕೊಡಬೇಕು ಅಂದರೆ ಇದಕ್ಕೂ ಸಹ ಮುಂದೆ ಟೀಕಾಕೃತ್ಪಾದರು ಉತ್ತರವನ್ನು ನೀಡ್ತಾರೆ. ಏನು ಅಂತಂತಂದರೆ, ಕರ್ಮವನ್ನು ಮಾಡು, ಕರ್ಮಣ್ಯೇವಾಧಿಕಾರಸ್ಥೆ ಮಾ ಫಲೇಶು ಕದಾಚನಃ ಧರ್ಮಕ್ಷೇತ್ರೇ ಕುರುಕ್ಷೇತ್ರೇ ಸಂಭವಾಮಿ ಯುಗೇ ಯುಗೇ. ನಿನ್ನಿನ್ನ ಕರ್ಮ ನೀ ಮಾಡ್ಬೇಕಷ್ಟೇ, ಆದರೆ ಫಲಾಫಲಗಳನ್ನು ನಾನು ಕೊಡ್ತೀನಿ ಅಂತಕ್ಕಂಥದ್ದು ಇರ್ತದೆ. ಆದ ಕಾರಣ ಕರ್ಮವನ್ನು ಎದಕ್ಕೆ ಉಪಯೋಗ ಆಗ್ತಂದ್ರೆ ಕರ್ಮ ಮುಂದಿನ ಒಳ್ಳೆಯ ಜ್ಞಾನಕ್ಕೆ ಉಪಯೋಗ ಆಗ್ತದೆ. ಆದ್ದರಿಂದ ಕರ್ಮವನ್ನು ಮಾಡಬೇಕು. ಕರ್ಮದಿಂದ ಏನಾಗಬೇಕು ಅಂತಂದು ಕೇಳಿದ್ರೆ ಉತ್ತಮವಾದಂಥ ಜ್ಞಾನದ ಪ್ರಾಪ್ತಿ ಆಗಬೇಕು. ಆ ಜ್ಞಾನದ ಪ್ರಾಪ್ತಿಯಿಂದ ಭಗವಂತ ಕೊಟ್ಟರೇ ಮೋಕ್ಷವಾದೀತು. ನಾನು ಎಲ್ಲ ಮಾಡಿಬಿಟ್ಟೀನಿ, ಭಾಳಷ್ಟು ಓದಿ ನಾನು, ಎಲ್ಲಾದು ಮುಗ್ದದ ನಂದು, ಹಾಗಾದ್ರೆ ನಾನು ಮೋಕ್ಷಕ್ಕೆ ನಾನು ಡೈರೆಕ್ಟಾಗಿ ಹೋಗ್ಬೋದಂದ್ರೆ ಯಾರೂ ಹೋಗ್ಲಿಕ್ಕೆ ಬರಲ್ಲ. ಯಾಕಂತಂದು ಕೇಳಿದ್ರೆ ಮೋಕ್ಷಕ್ಕೆ ಹೋಗ್ಬೇಕಾತಂದ್ರೆ ಭಗವಂತ ಕೊಟ್ಟರೆ ಮಾತ್ರ ಅಷ್ಟೇ ಹೋಗಬಹುದು. ಆದ ಕಾರಣವಾಗಿ ಜ್ಞಾನವೇ ಪ್ರಮುಖ ಅಂತಕ್ಕಂಥ ಸಿದ್ಧಾಂತವನ್ನು ಇಲ್ಲಿ ಟೀಕಾಕೃತ್ಪಾದರು ಮಾಡಲ್ಪಡ್ತಾರೆ. ಆದ್ದರಿಂದ ಈ ಒಂದು ಬ್ರಹ್ಮಸೂತ್ರ ಭಾಷೆಯನ್ನು ನಮ್ಮ ಗುರುಗಳಾದಂಥ ನಮ್ಮ ಒಂದೊಂದು ಬ್ರಹ್ಮಸೂತ್ರ ಭಾಷೆ ಕಲಿಬೇಕಾತು ಅಂದರೆ ಇವರೆಲ್ಲ ನಮ್ಮ ಶ್ರೀಕರಾಚಾರ್ಯರು ಅಥವಾ ಇಲ್ಲಿ ಕೂತಿರ್ತಕ್ಕಂಥ ಪಂಡಿತರನ್ನು ನೋಡಿದರೆ ಒಂದೊಂದು ಸಲ ತಲೆ ಚಕ್ರ ಬರ್ಬೇಕು. ಯಾಕಂತಂದು ಕೇಳಿದ್ರೆ ಇದ್ರಾಗ ಪೂರ್ವ ಪಕ್ಷ ಯಾವುದೋ ಉತ್ತರ ಪಕ್ಷ ಯಾವುದೋ, ಒಂದು ಚ ಮತ್ತು ನ ಚ ಮತ್ತು ಚ ಅನ್ನೋ ಪದದಿಂದ ಏನೇನು ಅರ್ಥ ಆಗ್ತಾವೆ ಅಂತಕ್ಕಂಥದ್ದು ಗೊತ್ತಾಗ್ತದೆ. ಅದರಿಂದ ಇಂತಹ ಒಂದು ಬ್ರಹ್ಮಸೂತ್ರದ ಭಾಷ್ಯವನ್ನು ಯಥಾಮತಿಯಾಗಿ ಹಂಸಕ್ಷೀರ ನ್ಯಾಯದಂತೆ ಇದನ್ನು ನಾನು ಅನುವಾದವನ್ನು ಮಾಡಿದ್ದೇನೆ. ಈ ಒಂದು ಅನುವಾದವನ್ನು ನಮ್ಮ ಗುರುಗಳ ಅಂತರ್ಯಾಮಿಯಾಗಿರ್ತಕ್ಕಂಥ ವಿಷ್ಣುತೀರ್ಥರು, ವಿಷ್ಣುತೀರ್ಥರ ಅಂತರ್ಯಾಮಿಯಾಗಿರ್ತಕ್ಕಂಥ ಟೀಕಾಕೃತ್ಪಾದರು, ಟೀಕಾಕೃತ್ಪಾದರ ಅಂತರ್ಯಾಮಿಯಾಗಿರ್ತಕ್ಕಂಥ ಶ್ರೀ ಮಧ್ವಾಚಾರ್ಯರು, ಮಧ್ವಾಚಾರ್ಯರ ಅಂತರ್ಯಾಮಿಯಾಗಿರ್ತಕ್ಕಂಥ ವೇದವ್ಯಾಸ ದೇವರು, ವೇದವ್ಯಾಸ ದೇವರ ಅಂತರ್ಯಾಮಿಯಾಗಿರ್ತಕ್ಕಂಥ, ಇದು ಮಾತು ಉಲ್ಟಾ ಬಂತೀವೇನೋ ಅಂತ ಕೇಳ್ತೀರಿ ನೀವು. ಇಲ್ಲ, ವೇದವ್ಯಾಸ ದೇವರು ಸಹ ನಮಗೆಲ್ಲರಿಗೂ ಗುರುಗಳ ಆದ ಕಾರಣ ಅವರಿಗೆ ನಾವು ಇವುಗಳನ್ನು ಎಲ್ಲವನ್ನು ಅರ್ಪಿಸ್ತೇವೆ. ಅದಕ್ಕೆ ನಿಮ್ಮೆಲ್ಲರ ಅಂತರ್ಯಾಮಿ ಅಂತ ಬರ್ಬೇಕಾಗಿತ್ತು ನಾನು. ಯಾಕಂತಂದು ಕೇಳಿದ್ರೆ ನಿಮ್ಮೊಳಗೂ ಭಗವಂತನಿದ್ದಾನೆ. ಅದಕ್ಕೆ ವಿಷ್ಣುತೀರ್ಥರು ಒಂದು ಮಾತನ್ನು ಹೇಳ್ತಾರೆ. ಎಷ್ಟು ಚಂದ ಮಾತು ಹೇಳ್ತಾರೆ ಅಂತ ಕೇಳಿದ್ರೆ, ಸರ್ವೇಶ ಸರ್ವಗತ ಸರ್ವಶುಭಾನುರೂಪ ಸರ್ವಾಂತರಾತ್ಮಕ ಸದೋತಿ ಯಸ್ಪ್ರಹೇತಿ ಶ್ರೀಕೃಷ್ಣ ಮನ್ಮರಣ ಕಾಲ ಉಪಾಗತೇತು ತ್ವನ್ನಾಮ ಮಧ್ವಜನ ಗೋಚರತಾಮುಪೈತು ಅಂತಕ್ಕಂಥ ಮಾತಿನೊಂದಿಗೆ ನನ್ನ ಕೊಟ್ಟಿರ್ತಕ್ಕಂಥ ಸಮಯವನ್ನು 1-2 ಸೆಕೆಂಡ್ ಮೀರಿನಿ ಅಂತಂತ ಅನ್ನಿಸ್ತದೆ. ಇದನ್ನು ನಮ್ಮ ನಿಮ್ಮೆಲ್ಲರ ಅಂತರ್ಯಾಮಿಯಾಗಿರ್ತಕ್ಕಂಥ ಭಗವಂತನಿಗೆ ಅರ್ಪಿಸ್ತಾ ನನ್ನ ಈ ಒಂದು ಚಿಕ್ಕವಾದಂಥ ಒಂದು ಬ್ರಹ್ಮಸೂತ್ರ ಭಾಷೆ ಅನುವಾದವನ್ನು ಮುಗಿಸ್ತಾ ಇದ್ದೇನೆ. ಶ್ರೀಕೃಷ್ಣಾರ್ಪಣಮಸ್ತು. ಹರೇ ನಮಃ.
4.
ಗೋಪಾಲಕೃಷ್ಣಾಚಾರ್ ಅಡವಿಯವರು ತತ್ವಪ್ರಕಾಶಿಕಾದ ಅನುವಾದವನ್ನು ವಿದ್ವಾಂಸರ ಎದುರಿಗೆ ಮಾಡಿ ಅದನ್ನು ವಿಷ್ಣುತೀರ್ಥರಿಗೆ ಭಗವಂತನಿಗೆ ಸಮರ್ಪಣೆ ಮಾಡಿದ್ದಾರೆ. ಅವರು ಮುಖ್ಯಾಧ್ಯಾಪಕರಾಗಿ ಲೌಕಿಕದಲ್ಲೇ ಜೀವನವನ್ನು ಬಹಳ ದಿವಸಗಳ ಕಾಲ ಕಳೆದವರು. ಆಮೇಲೆ ಅತಿ ಉತ್ಸಾಹದಿಂದ ಈಗ ಶಾಸ್ತ್ರವನ್ನು ಅಧ್ಯಯನ ಮಾಡ್ತಾ ಇದ್ದಾರೆ. ಹಾಗಾಗಿ ಅವರ ಅನುವಾದದಲ್ಲಿ ಒಂದಷ್ಟು ಲೋಪದೋಷಗಳು ಇರಬಹುದು, ಇದ್ದರೆ ಸಹಜ. ಆದರೆ ನವಿದ್ಯಾ ಮದತೋ ನಾಪಿ ಪ್ರತಿಷ್ಠಾ ಕಾಮತಃ ಕ್ವಚಿತ ಕಿಂತು ಶ್ರೀಹರಿಪಾದಾಬ್ಜರತಿ ಸ್ಯಾದಿತ್ತಯಂ ಶ್ರಮಃ ಅಂತ ವಿಷ್ಣುತೀರ್ಥರು ಪ್ರತಿಜ್ಞೆ ಮಾಡಿ ಹೇಳಿದಂತೆ ಕೇವಲ ಅವರ ವಿಷ್ಣುತೀರ್ಥರ ಮೇಲಿನ ಭಕ್ತಿಯಿಂದ ವಿದ್ವಾಂಸರೆದುರಿಗೆ ಒಪ್ಪಿಸಬೇಕು ಅಂತನ್ನುವ ಲವಲವಿಕೆಯಿಂದ ಮಾಡಿದ್ದಾರೆ. ಅವರ ಶ್ರದ್ಧೆಯನ್ನು ಗುರುತಿಸಿ ಎಲ್ಲ ವಿದ್ವಾಂಸರು ಅವರಿಗೆ ವಿಶಿಷ್ಟವಾಗಿ ಪ್ರೋತ್ಸಾಹವನ್ನು ಕೊಡಬೇಕು. ಅವರಿಗೆ ವಿಷ್ಣುತೀರ್ಥರ ಅನುಗ್ರಹ ಆಗಲಿ ಅಂತ ಪ್ರಾರ್ಥನೆಯನ್ನು ಮಾಡ್ತಾ ಇನ್ನು ಮುಂದಿನ
ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಯಸ್ಯ ಪ್ರಚಂಡ ತಪಸಾ ಶ್ರುತಿಗೀತರುದ್ದಃ ತುಷ್ಟೋ ಹರಿಃ ವಶಂ ವದತಾಮವಾಪ ಶ್ರೀಮಧ್ವಸನ್ನುತಪಯೋನಿಧಿಪೂರ್ಣಚಂದ್ರಃ ಶ್ರೀವಿಷ್ಣುತೀರ್ಥಮುನಿರಾಟ್ಮುದಮಾತನೋತು. ಶ್ರೀ ಗುರುಭ್ಯೋ ನಮಃ. ಇವತ್ತಿನ ಮಧ್ಯಾರಾಧನೆಯ ಒಂದು ವಿಶೇಷವಾಗಿರ್ತಕ್ಕಂತಹ ಮಹೋತ್ಸವದಲ್ಲಿ ಎಲ್ಲರೂ ಕೂಡ ಪಾಲ್ಗೊಂಡಿದ್ದೇವೆ. ಪ್ರವಚನದ ನಂತರದಲ್ಲಿ ಬ್ರಾಹ್ಮಣರ ಅಂತರ್ಯಾಮಿ ಆಗಿರ್ತಕ್ಕಂತಹ ಭಗವಂತನ ಒಂದು ಪೂಜೆ ನಡೀತದೆ, ಅಲಂಕಾರ ಸೇವೆ ಆಗ್ತದೆ. ಅಂತಹ ಅಲಂಕಾರ ಸೇವೆಯಲ್ಲಿ ಪಾಲ್ಗೊಳ್ಳತಕ್ಕಂತಹ ಬ್ರಾಹ್ಮಣರನ್ನು ಯಾವ ಪರ್ಯಾಯಸ್ಥರು ಆಮಂತ್ರಣವನ್ನು ಕೊಡ್ತಾ ಇದ್ದಾರೆ ಗುರಾಚಾರ್ಯರು. ಹಾಗಾಗಿ ಅವಶ್ಯವಾಗಿ ಎಲ್ಲ ಬ್ರಾಹ್ಮಣರು ಶ್ರೀನಿವಾಸಾಚಾರ್ಯರು ಅವರಿಗೆಲ್ಲರಿಗೂ ಕೂಡ ಆಮಂತ್ರಣವನ್ನು ಕೊಡ್ತಾ ಇದ್ದಾರೆ. ಅವರು ಹೇಳಿದ್ದಾರೆ. ಆ ನಿಟ್ಟಿನಲ್ಲಿ ಆ ಎಲ್ಲ ಬ್ರಾಹ್ಮಣರ ಒಂದು ಹೆಸರುಗಳನ್ನು ಇಲ್ಲಿ ಹೇಳ್ತಾ ಇದ್ದೇನೆ. ಪೂರ್ವಾಪರಿಕಾರ ಮತಾಪರಮಃ ಕ್ಷಮ್ಯಂ ತುಮೇಹಂತು ಮುಹುರ್ಮಹಂತಹ. ಪೂರ್ವಾಪರಿಕಾರಗಳನ್ನು ಕ್ಷಮಿಸಬೇಕು, ಅಲ್ಲಿ ಮಾತ್ರ ಯಥಾವಸ್ಥಿತವಾಗಿ ಅಲ್ಲಿ ವ್ಯವಸ್ಥೆ ಆಗ್ತದೆ. ಸುರೇಶಾಚಾರ್ಯ ರಾಯಚೂರು, ನರಸಿಂಹಾಚಾರ್ಯ ಯಲಬುರ್ಗ, ರಾಮಾಚಾರ್ಯ ಉಮರ್ಜಿ, ಪ್ರಮೋದಾಚಾರ್ಯ ಪೂಜಾರ್, ಶ್ರೀಹರಿಯಾಚಾರ್ಯ ವಾಳ್ವೇಕರ್, ಬ್ರಹ್ಮಣ್ಯಾಚಾರ್ಯ, ಶ್ರೀಧರಾಚಾರ್ಯ ಬೆಂಗಳೂರು, ಸಂಜೀವಾಚಾರ್ಯ ಬಿಜಾಪುರ್, ವೇದವ್ಯಾಸಾಚಾರ್ಯ ಇಟಗಿ, ಸತ್ಯಮೂರ್ತಿ ಆಚಾರ್ಯ, ಚಂದಿ ಆಚಾರ್ಯರು, ಅಜಿತಾಚಾರ್ಯ ಬಿಜಾಪುರ್, ಮಧ್ವಾಚಾರ್ಯ ಕೌಲಿಗಿ, ಗುರುಪ್ರಸಾದಾಚಾರ್ಯರು, ಕೃಷ್ಣಾಚಾರ್ಯ ಸಿರುಗುಪ್ಪ, ವೇದವ್ಯಾಸಾಚಾರ್ಯ ಹಾವೇರಿ, ಭಾರತೀ ರಮಣಾಚಾರ್ಯರು, ನಾರಾಯಣಾಚಾರ್ಯ ಧೂಳಖೇಡ, ಸುಮೇಧಾಚಾರ್ ಕಲ್ಲಾಪುರ್. ಇಷ್ಟೆಲ್ಲ ಬ್ರಾಹ್ಮಣರು ಕೂಡ ಅವಶ್ಯವಾಗಿ ಬೇಗನೆ ಇನ್ನು ಒಂದು ಅರ್ಧ ಗಂಟೆಯಲ್ಲಿ ಅಲಂಕಾರಕ್ಕೆ ಅವರೆಲ್ಲರೂ ಕೂಡ ಬರಬೇಕು ಅಂತ ಹೇಳಿ ಶ್ರೀನಿವಾಸಾಚಾರ್ಯರ ಒಂದು ಪರವಾಗಿ ಪ್ರಾರ್ಥನೆಯನ್ನು ಮಾಡಿಕೊಳ್ತಾ ಇದ್ದೇವೆ. ಶ್ರೀಕೃಷ್ಣ ಅರ್ಪಣಮಸ್ತು. ಇನ್ನು ಮುಂದೆ ಮತ್ತೆ ಪ್ರವಚನ ಕಾರ್ಯಕ್ರಮ ನಡೀತದೆ. ಒಂದೇ ಬಾರಿಗೆ ಎಲ್ಲ ಬ್ರಾಹ್ಮಣರು ಸ್ನಾನಕ್ಕೆ ಹೋದರೆ ತಡ ಆಗ್ತದೆ. ಅವಶ್ಯವಾಗಿ ಬೇಗನೆ ಅನೌನ್ಸ್ಮೆಂಟ್ ಆಗಿದೆ, ಬ್ರಾಹ್ಮಣರಿಗೆ ಆಮಂತ್ರಣ ಸಿಕ್ಕಿದೆ, ಅನೇಕ ಆಗ್ತದೆ. ಬೇಗ ಸ್ನಾನ ಮಾಡಿಕೊಂಡು ಅಲ್ಲೇ ಕೂತು ಅನೇಕಾದಿಗಳನ್ನು ಮಾಡ್ತಾ ಇರ್ಬೋದು ಅಂತ ಅವರಲ್ಲಿ ಪ್ರಾರ್ಥನೆಯನ್ನು ಮಾಡಿಕೊಳ್ತಾ ಇದ್ದೇವೆ.
ಯಾವ ವಿದ್ವಾಂಸರಿಗೆ ಪರ್ಯಾಯಸ್ಥರು ಎಲ್ಲ ಈ ಮೂಲಕ ಆಮಂತ್ರಣ ಬಂದಿದೆ, ಅವರು ಅಲ್ಲಿ ಬಹಳ ಗದ್ದಲಾಗೋದಕ್ಕಿಂತ ಮೊದಲೇ ಸ್ನಾನವನ್ನು ಮಾಡಿಕೊಂಡು ತಮ್ಮ.